ಪ್ರೋಗ್ನೋಸಿಸ್ ನಮಗೆ ಪ್ರಿವೆಂಟಿವ್ ಮೆಷರ್ಸ್ ಅಂತೆಲ್ಲ ನಾವು ಹೇಳಬೇಕಾದ್ರೆ ನಮಗೆ ಬಹಳ ವರ್ಷಗಳಿಂದನೇ ಈ ಒಂದು ಇದಕ್ಕೆ ಆ್ಯಂಟಿವೈರಲ್ ಮೆಡಿಸಿನ್ಸ್ ಏನಾದ್ರು ನೋಡ್ಬೋದಾ ಅಥವಾ ವ್ಯಾಕ್ಸಿನ್ಸ್ ಏನಾದರೂ ನೋಡ್ಬೋದಾ ಅಂತ ನೋಡ್ತಾನೇ ಇದ್ದೀವಿ. ಎರಡು ಮೂರು ವ್ಯಾಕ್ಸಿನ್ಸು ಲೈಕ್ ಡೆಂಕ್ಯೂ ಅಂತ ಬಂತು, ವ್ಯಾಕ್ಸ್ಜೆನಿಯಾ ಅಂತ ಬಂತು, ಡೆಂಗ್ ವ್ಯಾಕ್ಸ್ ಅಂತ ಬಂತು. ಇದೆಲ್ಲ ಲೈವ್ ಅಟಾನೇಟೆಡ್ ಟೆಟ್ರಾವ್ಯಾಲೆಂಟ್ ವ್ಯಾಕ್ಸಿನ್ಸ್ ಅಂತ ಹೇಳ್ತೀವಿ. ಅದನ್ನೆಲ್ಲ phase one to phase three ತನಕ ಮಾಡಿದ್ವಿ. ಸೋ ಮೆನಿ ಟೈಮ್ಸು ಅದರದ್ದು ಸೈಡ್ ಎಫೆಕ್ಟ್ಸೂ ಜಾಸ್ತಿ ಆಯಿತು. ಆ ಕಾರಣ ವೈಡ್ ಸ್ಪ್ರೆಡ್ ಆಗಿ ಅದನ್ನು ಯೂಸ್ ಮಾಡೋಕ್ಕೆ ಅವಕಾಶ ಇನ್ನೂ ಬಂದಿಲ್ಲ. T A K zero zero five ಅಂತ ಹೊಸದೊಂದು ವ್ಯಾಕ್ಸಿನ್ ಸಹ ಬರ್ತಾ ಇದೆ. ಸೊ ಅದು ಇನ್ನೇ ಎಲ್ಲ phase one to phase three trials in varying states ಕಂಟ್ರೀಸಲ್ಲೆಲ್ಲ ಇದೆ. ನಿಮ್ಗೆ ತಿಳಿದಿರೋ ಹಾಗೆ almost dengue almost one twenty eight to one thirty ಕಂಟ್ರೀಸಲ್ಲಿದೆ. So ಎಲ್ಲಿ ಅದರದ್ದು ಬರ್ಡನ್ನು ಪ್ರಿವೇಲೆನ್ಸ್ ಎಲ್ಲ ಜಾಸ್ತಿ ಇದೆ ಅಲ್ಲಿ ವ್ಯಾಕ್ಸಿನ್ ಡೆಪ್ಲಾಯ್ ಮಾಡಿಬಿಟ್ಟು ಸ್ಟಡೀಸು ಆನ್ ಗೋಯಿಂಗ್ ಇದ್ದೇ ಇದೆ. Because of varying combinations ಮತ್ತು ಸಬ್ ಟೈಪ್ಸು ಸೀರೋ ಟೈಪ್ಸ್ ಇರೋ ಕಾರಣ vaccines so many times success ಆಗದೇ ಇರಬಹುದು ಕೆಲವು ಕಾಯಿಲೆಗಳಿಗೆ. Otherwise vaccine is a life saving for so many other diseases. ಈ ಒಂದು ಡಿಸೀಸಲ್ಲಿ ನಮಗೆ ಇನ್ನೂ ಒಂದು ತುಂಬ ಉಪಯೋಗಕಾರಿಯಾಗಿ ಅಂತ ವ್ಯಾಕ್ಸಿನ್ಸು ಇನ್ನೂ ಬಂದಿಲ್ಲ. ಅಫ್ಕೋರ್ಸ್ ಅದಕ್ಕೆ ನಮ್ಮ ಒಂದು research still it is going on and various vaccines are in various stages of development and hope we succeed very soon. Next ಪ್ರಿವೆನ್ಷನ್ಸ್ಗೆ another ಬರೋದಾದರೆ ನಮ್ಮ ಮಸ್ಕಿಟೋ ಬ್ರೀಡಿಂಗ್ನೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಮಸ್ಕಿಟೋ ರಿಪೆಲೆಂಟ್ಸು, ನಾವು ಈ ಓಪನ್ ವೆಲ್ಸ್ ಎಲ್ಲ ಏನಿದೆ ಅದನ್ನು ಕ್ಲೋಸ್ ಮಾಡೋದು, ನಮ್ಮ ಪಾಟ್ಸ್ ಆಗಲಿ ಅದನ್ನೆಲ್ಲ ಇದು ಮಾಡೋದು. So many types of fish ಬಂದಿದೆ ಈಗ, ಅದನ್ನೆಲ್ಲ ಯೂಸ್ ಮಾಡ್ತಾರೆ ಸೊ that ಈ ಮಸ್ಕಿಟೋ ಲಾರ್ವಾನ ತಿಂದ್ಬಿಟ್ಟು ಅದರದ್ದು ಗಣನೀಯವಾಗಿ ಅದರದ್ದು ಪಾಪ್ಯುಲೇಷನ್ಸು ಕಂಟ್ರೋಲ್ ಮಾಡೋದಕ್ಕೆ, ಅಥವಾ ನಮಗೆ ಸೊಳ್ಳೆ ಪರದೆ ಹಾಕ್ಕೊಳ್ಳೋದಿರಬಹುದು, ಮೈಲ್ ಹಚ್ಕೊಳ್ಳೋದಿರಬಹುದು, ಈ ಥರದ್ದನ್ನೆಲ್ಲ ನಾವು ಪರ್ಸ್ನಲ್ ಪ್ರೊಟೆಕ್ಷನ್ ಗೇರ್ ಅಂತ ಹೇಳ್ತೀವಿ. ಅದನ್ನೆಲ್ಲ ನಾವು ಯೂಸ್ ಮಾಡಿಕೊಂಡ್ರೆ ಚಾನ್ಸಸ್ ಆಫ್ ಇನ್ಫೆಕ್ಷನ್ಸು ಕಡಿಮೆ ಆಗುತ್ತೆ. ಸೊ ಇಷ್ಟು Dengue ಬಗ್ಗೆ ಇರುತ್ತೆ. ಇದನ್ನು ತಿಳ್ಕೊಂಡು ಪ್ರಾಬಬ್ಲಿ ಈ ಸೀಸನ್ನಲ್ಲಿ ತಾವು DenguePrevention ಆ್ಯಂಡ್ ಪ್ರೊಪಗೇಷನ್ಸ್ನ ಕಡಿಮೆ ಮಾಡ್ತೀರಾ ಅಂತ ಅನ್ಕೋತೀನಿ. ನಮಸ್ತೆ.